ನಾನು ಅವರು ಒಂದು ಇಪ್ಪತ್ತೈದು ಲಕ್ಷ ಹದಿನೈದು ಲಕ್ಷ ಕೊಟ್ಟಿದ್ದಾರೆ. ನಾವೆಲ್ಲ ಸಾರ್ವಜನಿಕ ಜೀವನದಲ್ಲಿ ಇದ್ದೀವಿ. ಬೇಕಾದಷ್ಟು ಜನ ಟ್ರಸ್ಟ್ಗಳು ನಡೆಸ್ತಾರೆ. ಮದುವೆ ಸಮಾರಂಭ ಮತ್ತೊಂದರಲ್ಲಿ ಗಿಫ್ಟ್ಗಳು ಕೊಟ್ಟಿರ್ಬೋದು ಅವರು ಕೊಟ್ಟಿರ್ಬೋದು ಅವರು ಅವ್ರದ್ದು ಯಾವುದೋ ಒಂದು ಫ್ಯಾಮಿಲಿ ಮದುವೆ ಇತ್ತು, ಗಿಫ್ಟ್ಗಳು ಕೊಟ್ಟಿರ್ಬೋದು. ಅದೇನು ಅವರೇನು ಯಾರು ಇಲ್ಲಿ ಸ್ಲಮ್ ಮಾಡೋ ಇದನ್ನ ಸ್ಮಗ್ಲಿಂಗ್ ಮಾಡುವಂತ ಪರಮೇಶ್ವರ್ ಅಂತ ಒಬ್ಬ ಪ್ರಭಾವಿ ವ್ಯಕ್ತಿ ಯಾರು ಹೇಳ್ತಾರಾ? ಯಾರು ಎನ್ಕರೇಜ್ ಮಾಡ್ತಾರಾ? ಆ ಹೆಣ್ಮಗಳು ಯಾರೋ ತಪ್ಪು ಮಾಡಿದ್ರೆ ಕಾನೂನು ಪ್ರಕಾರ ಏನ್ ಬೇಕಾದ್ರೂ ಶಿಕ್ಷೆ ಮಾಡಿ.
ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. Ranya Rao ಅವರ ಗೋಲ್ಡ್ ಸ್ಮಗ್ಲಿಂಗ್ ಕೇಸಲ್ಲಿ ಅವರಿಗೆ ನೇರವಾಗಿ ಹೆಲ್ಪ್ ಮಾಡಿದ ಒಂದು ಕೇಸಲ್ಲಿ ಈಗಿನ ಗೃಹ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಹೆಸರು ಕೂಡ ಕೇಳಿ ಬರ್ತಾ ಇತ್ತು. ಅದಾದ ನಂತರ ನಿನ್ನೆ ಇಡಿ ಕೂಡ ಗೃಹ ಸಚಿವರಾದಂಥ ಪರಮೇಶ್ವರ್ ಅವರ ಸಂಸ್ಥೆ ಶಿಕ್ಷಣ ಸಂಸ್ಥೆ ಮೇಲೆ ದಾಳಿಯನ್ನು ಮಾಡ್ತು ಮತ್ತು ಅಕೌಂಟ್ಗಳ ಚೆಕ್ ಕೂಡ ಮಾಡ್ತಾ ಇದೆ. ಈಗಲೂ ಕೂಡ ಇಡಿ ತನಿಖೆ ಮುಂದುವರೆದಿದೆ. ಇದರ ಮಧ್ಯೆ ಒಂದು ಬ್ರೇಕಿಂಗ್ ನ್ಯೂಸ್ ಇತ್ತು. ಅದೇನೆಂದ್ರೆ, Ranya Rao ಅವರ ಕ್ರೆಡಿಟ್ ಬಿಲ್ಲನ್ನು ಪಾವತಿ ಮಾಡಿದ್ದು ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆ. ಅಂದರೆ ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆ ಇದೆಯಲ್ಲ, ಡಾಕ್ಟರ್ ಜಿ ಪರಮೇಶ್ವರ್ ಅವರ ಶಿಕ್ಷಣ ಸಂಸ್ಥೆ ಇದೆಯಲ್ಲ, ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆಯಿಂದ ಬರೋಬ್ಬರಿ ನಲವತ್ತು ಲಕ್ಷ ರೂಪಾಯಿಯಷ್ಟು Ranya Rao ಅವರ ಕ್ರೆಡಿಟ್ ಬಿಲ್ ಪೇ ಆಗಿದೆ. ಎಲ್ಲಿಂದ? ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆಯಿಂದ ಎನ್ನುವಂಥ ಒಂದು ದೊಡ್ಡದಾದಂಥ ಸುದ್ದಿ ಇತ್ತು. ಅದಾದ ನಂತರ ಇಡೀ ಕೂಡ ದಾಳಿ ಮಾಡ್ತು, ಶಿಕ್ಷಣ ಸಂಸ್ಥೆ ಎಲ್ಲ ಅಕೌಂಟ್ಗಳನ್ನು ಚೆಕ್ ಮಾಡ್ತು. ಅದು ಈಗ ಮುಂದುವರೆದಿದೆ. ಆದರೆ ಡಿ ಕೆ ಶಿವಕುಮಾರ್ ಅವರು ಹೇಳಿದಂಥ ಒಂದು ಸ್ಟೇಟ್ಮೆಂಟ್ ಇದೆಯಲ್ಲ, ಅದು ಈಗ ಗೃಹ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ದೊಡ್ಡ ಸಂಕಷ್ಟವನ್ನು ತಂದೊಡ್ಡಿದೆ. ಹಾಗಾದರೆ ಡಿ ಕೆ ಶಿವಕುಮಾರ್ ಅವರು ಅಂತ ಮಾತನ್ನು ಏನು ಹೇಳಿದ್ರು? ಈಗಾಗಲೇ ಮೊನ್ನೆ ತಾನೇ ಗ್ಯಾರಂಟಿಗಳ ಬಗ್ಗೆ ಒಂದು ಅಡ್ವರ್ಟ್ ಹೇಳಿಕೆಯನ್ನು ಕೊಟ್ಟಂತ ಡಿ ಕೆ ಶಿವಕುಮಾರ್ ಅವರು ಗೃಹ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಕೇಸಲ್ಲೂ ಕೂಡ ಅಂಥದ್ದು ಹೇಳಿಕೆಯನ್ನು ಕೊಟ್ಟು ಇದೀಗ ಸಚಿವರಿಗೆ ದೊಡ್ಡ ಮುಖಭಂಗವನ್ನು ತಂದಿಟ್ಟಿದ್ದಾರೆ. ಹಾಗಾದರೆ ಡಿ ಕೆ ಶಿವಕುಮಾರ್ ಅವರು ಹೇಳಿದಂತಹ ಶಾಕಿಂಗ್ ಸ್ಟೇಟ್ಮೆಂಟ್ ಏನು ಎನ್ನುವುದನ್ನು ನೋಡೋಣ. ಅದಕ್ಕಿಂತ ಮೊದಲು ಇಲ್ಲಿಯ ತನಕ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಕಾಮೆಂಟ್ಗಳ ಮುಖಾಂತರ ತಮ್ಮ ಅಭಿಪ್ರಾಯವನ್ನು ತಿಳಿಸಬಹುದು. ಎಸ್ ವೀಕ್ಷಕರೇ, ಮಾರ್ಚ್ ಮೂರರಂದು ನಟಿ Ranya Rao ಅವರು ದುಬೈದಿಂದ ಸರಿಸುಮಾರು ಹದಿನಾಲ್ಕು ಪಾಯಿಂಟ್ ಏಟ್ ಫೋರ್ಟೀನ್ ಪಾಯಿಂಟ್ ಏಟ್ ಕಿಲೋವಷ್ಟು ಅಂದರೆ ಹದಿನಾಲ್ಕು ಕೋಟಿ ಮೌಲ್ಯದ ಚಿನ್ನವನ್ನು ಸ್ಮಗ್ಲಿಂಗ್ ಮಾಡುವ ವೇಳೆಗೆ ಮಾರ್ಚ್ ಮೂರರಂದು ಕೆಂಪೇಗೌಡ ವಿಮಾನ ನಿಲ್ದಾಣದಲ್ಲಿ ಪೊಲೀಸರಿಂದ ಸಿಕ್ಕಾಕೊಂಡು ಆನಂತರ ಬಂಧನಕ್ಕೆ ಒಳಗಾಗ್ತಾರೆ. ಅದಾದ ನಂತರ ಎಲ್ಲವನ್ನೂ ಕೂಡ ಆ ತನಿಖೆಗೆ ಒಳಪಡಿಸಿದಾಗ ಸರಿಸುಮಾರು ಒಂದೇ ವರ್ಷದಲ್ಲಿ Ranya Rao ಅವರು ಇಪ್ಪತ್ತೇಳು ಬಾರಿ ದುಬೈ ಪ್ರವಾಸ ಮಾಡಿದಂಥ, ದುಬೈದಿಂದ ಚಿನ್ನ ಸಾಗ ಸಾಗಣೆ ಸಾಗಾಟ ಮಾಡಿಕೊಂಡು ಇಲ್ಲಿ ಅನೇಕ ಚಿನ್ನದ ಮಳಿಗೆಗಳಿಗೆ ಚಿನ್ನವನ್ನು ಸಪ್ಲೈ ಮಾಡಿದಂಥ ಆರೋಪ ಕೂಡ ಸಾಬೀತಾಗಿತ್ತು. ಅದಾದ ನಂತರ ಅವರನ್ನ ಜೈಲಿಗೂ ಕೂಡ ಕಳಿಸಿದ್ರು. ಅದಾದ ನಂತರ ಇಡೀ ಕೂಡ ಆ ಗೃಹ ಸಚಿವರಾದಂಥ ಪರಮೇಶ್ವರ್ ಅವರ ಶಿಕ್ಷಣ ಸಂಸ್ಥೆ ಮೇಲೆ, ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆ ಮೇಲೆ ದಾಳಿ ಮಾಡಿತ್ತು ಮತ್ತು ಅಕೌಂಟ್ಗಳನ್ನು ಚೆಕ್ ಮಾಡ್ತಾ ಇದೆ. ಯಾಕಂದ್ರೆ Ranya Rao ಅವರ ಕ್ರೆಡಿಟ್ ಬಿಲ್ ಇತ್ತು, ಸರಿಸುಮಾರು ನಲವತ್ತು ಲಕ್ಷ ರೂಪಾಯಿ ಕ್ರೆಡಿಟ್ ಬಿಲ್ ಇತ್ತಿಲ್ಲ. ಆ ಕ್ರೆಡಿಟ್ ಬಿಲ್ ಒಂದು ಪಾವತಿಯಾಗಿದೆ. ಅದು ಎಲ್ಲಿಂದ ಬಂತು ಹಣ ಅಂದ್ರೆ ಅದು ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆಯಿಂದ ಪಾವತಿಯಾಗಿದೆ. ನಲವತ್ತು ಲಕ್ಷ ರೂಪಾಯಿ ಸಿದ್ಧಾರ್ಥ ಸಂಸ್ಥೆಯಿಂದ Ranya Rao ಅವರ ಕ್ರೆಡಿಟ್ ಆಗಿದೆ. ಅಂದ್ರೆ ಯಾವ ಕಾರಣದಿಂದ ಕ್ರೆಡಿಟ್ ಆಗಿತ್ತಲ್ಲ ಅಂದ್ರೆ Ranya Rao ಅವರು ಒಂದು ಸಾಲ ಪಡ್ಕೊಂಡಿದ್ರಲ್ಲ, ಕ್ರೆಡಿಟ್ ಬಿಲ್ ಇತ್ತಲ್ಲ, ಆ ಬಿಲ್ಲನ್ನ ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆಯಿಂದ ಪಾವತಿಯಾಗಿದೆ ಎನ್ನುವಂತ ವಿಚಾರಣೆಯಲ್ಲಿ ಸಿಕ್ಕಾಗ ಆ ವಿಚಾರಣೆಯ ಪೂರಕವಾಗಿ ಇಡಿ ಕೂಡ ದಾಳಿ ಮಾಡಿತ್ತು. ಅದು ಕೂಡ ಈಗ ಬಹಿರಂಗವಾಗಿದೆ, ಆ ಚರ್ಚೆ ಬಹಿರಂಗವಾಗಿದೆ. ಮತ್ತು ಶಿಕ್ಷಣ ಸಂಸ್ಥೆಯಿಂದ ಕ್ರೆಡಿಟ್ ಬಿಲ್ ಪಾವತಿಯಾಗಿದ್ದ ಬುಕ್ ಆಗಿದ್ದ ಬುಕ್ ಕೂಡ ದಾಖಲೆ ಇರುವುದರಿಂದ ಇದೀಗ ಇಡಿ ಕೂಡ ದಾಳಿಯಾಗಿದೆ. ಮತ್ತು ಅನೇಕ ರಾಜಕಾರಣಿಗಳು ಕೂಡ ಇದರ ಬಗ್ಗೆ ಪ್ರತಿಕ್ರಿಯೆಯನ್ನು ನೀಡ್ತಾ ಇದ್ದಾರೆ. ಆದರೆ ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವರಿಗೆ ಪತ್ರಕರ್ತರು ಕೇಳಿದಂಥ ಪ್ರಶ್ನೆಗೆ ಸಿದ್ದರಾಮಯ್ಯನವರು ಆರಾಮ ಉತ್ತರ ಕೊಟ್ಟರು, ಇಲ್ಲ ನಮ್ಗೆ ಗೊತ್ತಿಲ್ಲ ಅಂತ ಹೇಳಿದ್ರು. ಆದರೆ ಯಾವಾಗ ಡಿ ಕೆ ಶಿವಕುಮಾರ್ ಅವರು ಪರಮೇಶ್ವರ್ ಅವರನ್ನ ಮೀಟ್ ಮಾಡಿ ಪರಮೇಶ್ವರ್ ಅವರಿಂದ ಸತ್ಯವನ್ನು ತಿಳ್ಕೊಂಡ ನಂತರ ಅದನ್ನು ಬಹಿರಂಗವಾಗಿ ಒಪ್ಕೊಂಡ್ಬಿಟ್ರು ಯಾರು, ಡಿ ಕೆ ಶಿವಕುಮಾರ್ ಅವರು. ಇಲ್ಲ, ಡಿ ಕೆ ಶಿವಕುಮಾರ್ ಹೇಳಿದ್ ಏನಂದ್ರೆ, ಅವ್ರು ಹೇಳ್ಬೋದಿತ್ತು, ಇಲ್ಲ ನಾನು ಮಾತಾಡ್ತೇನೆ, ಅವ್ರ ಹತ್ರ ಮಾತಾಡ್ತೇನೆ, ಏನು ಇಡೀ ದಾಳಿ ಮಾಡಿದೆ ಅಂತ ಹೇಳ್ಬೋದಿತ್ತು. ಆದರೆ ಆ ಇಡೀ ದಾಳಿ ಮಾಡಿದ ಪ್ರಕರಣ ಮತ್ತು ಇಡೀ ದಾಳಿ ಬಗ್ಗೆ ಪರಮೇಶ್ವರ್ ಅವರು ಗುಪ್ತವಾಗಿ ಡಿ ಕೆ ಶಿವಕುಮಾರ್ ಅವ್ರ ಜೊತೆ ಏನೆಲ್ಲ ಮಾತಾಡಿದ್ರಲ್ಲ ಅದನ್ನು ಕೂಡ ಬಹಿರಂಗವಾಗಿ ಹೇಳ್ಬಿಟ್ರು. ಅದೇನಂದ್ರೆ, ಯಾವುದೇ ಕಾರಣಕ್ಕೂ ಕೂಡ ಪರಮೇಶ್ವರ್ ಅವರು, ಡಾಕ್ಟರ್ ಜಿ ಪರಮೇಶ್ವರ್ ಅವರು ತಪ್ಪು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ಸಂಬಂಧ ಅಂದಮೇಲೆ ಸಾರ್ವಜನಿಕ ಜೀವನದಲ್ಲಿ ಇರುವಂಥವ್ರು ಸಾರ್ವಜನಿಕ ಜೀವನದಲ್ಲಿ ಇರುವಂಥವ್ರು ಒಬ್ಬರಿಗೆ ಹೆಲ್ಪ್ ಮಾಡಲೇಬೇಕಾಗುತ್ತೆ. ಅನೇಕ ಚಾರಿಟಿಗಳನ್ನ ಹೊಂದಿರುವಂಥ ಒಬ್ಬ ಮುಖಂಡ ಅನೇಕರಿಗೆ ಹೆಲ್ಪ್ ಮಾಡ್ತಾರೆ. Ranya RaoG ಬಂದಿರ್ಬೋದು ಅವ್ರ ಹತ್ರ ಮದುವೆ ಅಂತ ಹೆಲ್ಪ್ ಕೇಳ್ಕೊಂಡು ಬಂದಿರ್ಬೋದು, ಅವ್ರಿಗೆ ಒಂದು ಹದಿನೈದು ಇಪ್ಪತ್ತು ಲಕ್ಷ ಕೊಟ್ಟಿರ್ಬೋದು, ಹದಿನೈದು ಇಪ್ಪತ್ತು ಲಕ್ಷ ಸಹಾಯ ಮಾಡಿರ್ಬೋದು ಎನ್ನುವಂಥ ಒಂದು ಪರಮೇಶ್ವರರ ಕುತ್ತಿಗೆ ಬಂದ್ಬಿಟ್ಟಿದೆ. ಅದು ನ್ಯಾಯಯುತವಾಗಿ ವಿಚಾರಣೆಗೆ ಆ ಲೆಕ್ಕಕ್ಕೆ ಬರೋದಿಲ್ಲ. ಆದರೆ ಸಾರ್ವಜನಿಕ ಜೀವನದಲ್ಲಿರುವಂಥ ಒಬ್ಬ ಮುಖಂಡನಿಗೆ ಅಂತ, ಅದರಲ್ಲೂ ಡಾಕ್ಟರ್ ಜಿ ಪರಮೇಶ್ವರ್ ಅಂತ ಒಬ್ಬ ಮುಖಂಡನಿಗೆ ಪರಮೇಶ್ವರ್ ಅವರು ಹೇಳಿಕೆ ಕೊಟ್ಟಂತ ಅಥವಾ ಸಮಾಧಾನ ಪಡಿಸುವಂತ ಹೇಳಿಕೆ ಇದೆಯಲ್ಲ, ಅಂದ್ರೆ ಪರವಾಗಿ ವಹಿಸಿಕೊಂಡು ಹೇಳುವಂತ ಒಂದು ಬರದಲ್ಲಿ ಆ ಡಿ ಕೆ ಶಿವಕುಮಾರ್ ಅವರು ಅಕ್ಷರಶಃ ಡಿ ಕೆ ಪರಮೇಶ್ವರ್ ಅವರಿಗೆ ಸ್ವಲ್ಪ ಮುಜುಗರವನ್ನು ಉಂಟು ಮಾಡಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಒಬ್ಬ ಸಾರ್ವಜನಿಕ ಜೀವನದಲ್ಲಿ ಇರುವಂತ ವ್ಯಕ್ತಿ ಒಬ್ಬರಿಗೆ ಹೆಲ್ಪ್ ಮಾಡಿರ್ತಾರೆ, ಅದರಲ್ಲೂ ಸಾವಿರನ ಒಂದು ಲಕ್ಷ ತನಕ ಓಕೆ. ಆದ್ರೆ ಇವರು ಮಾಡಿದಂತ ಈ ನಲವತ್ತು ಲಕ್ಷ ಪೇಮೆಂಟ್ ಇದೆಯಲ್ಲ, ಸಾಲ ಕೊಟ್ಟಂತ ಸಾಲವನ್ನು ಇವರು ಪಾವತಿ ಮಾಡಿದಂತ ಶಿಕ್ಷಣ ಸಂಸ್ಥೆಯಿಂದ ಪಾವತಿ ಮಾಡಿದಂತ ಬಿಲ್ ಇದೆಯಲ್ಲ, ಅದರ ಬಗ್ಗೆ ಕೇಳಿದಾಗ ಇಲ್ಲ ಡಾಕ್ಟರ್ ಜಿ ಪರಮೇಶ್ವರ್ ನನಗೆ ತುಂಬಾ ದಿನದ ಪರಿಚಯ ಅವರು, ನಾವು ಎಂಟು ವರ್ಷಗಳ ಕಾಲ ಕೆ ಪಿ ಸಿ ಸಿ ಅಧ್ಯಕ್ಷರಾದಂಥವ್ರು, ಕಾಂಗ್ರೆಸ್ ಪಕ್ಷಕ್ಕೆ ಹೆಲ್ಪ್ ಮಾಡಿದಂಥವ್ರು, ಜೊತೆಗೆ ಈಗ ಗೃಹ ಸಚಿವರು ಮತ್ತು well leader, well educated leader, ಹಾಗಾಗಿ ಅವರು ಯಾವುದೇ ಕಾರಣಕ್ಕೂ ತಪ್ಪು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಎನ್ನುವ ಭರದಲ್ಲಿ ಹೌದು ಅವರು ಒಂದು ಮುಖಂಡರಾಗಿ ಒಂದು ಹದಿನೈದು ಇಪ್ಪತ್ತು ಲಕ್ಷ ಕೊಟ್ಟಿರ್ಬೋದು, ಹದಿನೈದು ಇಪ್ಪತ್ತು ಲಕ್ಷ ಅವರಿಗೆ ಸಹಾಯವಾಗಿ ಕೊಟ್ಟಿರ್ಬೋದು ಕೊಟ್ಟಿರ್ಬೋದು ಎನ್ನುವಂಥ ಒಂದು ಮಾತಿದೆಯಲ್ಲ, ಅದು ಈಗ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಮುಜುಗರವನ್ನು ತಂದಿದೆ. ಮತ್ತು ಆ ವಿರೋಧ ಪಕ್ಷದ ನಾಯಕರಾದಂಥ ಅನೇಕರು ಅಥವಾ ಜೆ ಡಿ ಎಸ್ ಮುಖಂಡರು ಅನೇಕರು ಇದೀಗ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹಣ ವರ್ಗಾವಣೆ ಮಾಡಿದ್ದಾರೆ, ಹಣ ವರ್ಗಾವಣೆ ಅಥವಾ ರನ್ಯಾ ಅವರ ಕೇಸಲ್ಲಿ ಪರೋಕ್ಷವಾಗಿ ಆ ಪರಮೇಶ್ವರ್ ಅವರು ಭಾಗಿಯಾಗಿದ್ದಾರೆ ಎನ್ನುವ ಆರೋಪವನ್ನು ಕೂಡ ಮಾಡ್ತಾ ಇದ್ದಾರೆ. ಇವೆಲ್ಲವನ್ನು ನೋಡ್ತಾ ಇದ್ರೆ ಡಿ ಕೆ ಶಿವಕುಮಾರ್ ಅವರು ಏನೋ ಮಾಡ್ಲಿಕ್ಕೆ ಹೋಗಿ ಏನೋ ಮಾಡ್ತಾ ಇದ್ದಾರೆ ಅನ್ನೋದು ಸ್ಪಷ್ಟವಾಗ್ತಿದೆ. ಆದ್ರೆ ಅವ್ರಿಗೆಲ್ಲೋ ಒಂದ್ ಕಡೆ ನವೆಂಬರ್ ವೇಳೆಗೆ ಒಂದು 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 ಸೂಚನೆ ಸಿಕ್ಕಿದೆ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನದ ಕೆಳಗಿರ್ತಾರೆ, ಜೊತೆಗೆ ಆ ಜಾಗದಲ್ಲಿ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿಯಾಗಿ ಆಯ್ಕೆ ಆಗ್ತಾರೆ ಎನ್ನುವಂತ ಒಂದು ನಂಬಿಕೆ ಇದೆ, ಬಲವಾದ ನಂಬಿಕೆ ಇದೆ. ಹಾಗಾಗಿ ಅವ್ರು ಈಗಾಗಲೇ ಕೆಲವೊಂದು ಪವರ್ನ ಯೂಸ್ ಮಾಡಿಕೊಂಡು ಮೊನ್ನೆ ತಾನೇ ಹೇಳಿದ್ರು ಗ್ಯಾರಂಟಿ ಹಣ ಬರ್ತಾ ಇಲ್ಲ ಯಾಕೆ ಅಂತ ಕೇಳಿದಾಗ ಅವಾಗಲೂ ಹೇಳಿದ್ರು ಇಲ್ಲ ಪ್ರತಿ ತಿಂಗಳು ನಾವು ಗ್ಯಾರಂಟಿ ಹಣವನ್ನು ಕೊಡ್ತೀವಿ ಅಂತ ಯಾವತ್ತೂ ಹೇಳಿಲ್ಲ. ಹೇಗೆ ನಾವು ರೋಡ್ ಕಾಂಟ್ರಾಕ್ಟ್ ಆದಾಗ ಹಣ ಕೆಲಸ ಮುಗಿದ ನಂತರ ಕೆಲವೊಂದು ತಿಂಗಳ ನಂತರ ಕೆಲವೊಂದು ವರ್ಷಗಳ ನಂತರ ನಮ್ಗೆ ಹಣ ಬಂದ ಕೂಡಲೇ ಕೊಡ್ತೀವಲ್ಲ, ಹಾಗೆ ಜನರು ಟ್ಯಾಕ್ಸ್ ಕಟ್ಟಿದ ನಂತರ ನಮ್ಮ ಖಜಾನೆ ತುಂಬಿದ ನಂತರ ನಾವು ಆ ಹಣವನ್ನ ಗ್ಯಾರಂಟಿಗೆ ಫಲಾ ಫಲಾನುಭವಿಗಳಿಗೆ ಕೊಡ್ತೇವೆ ಅನ್ನುವಂಥ ಎಕ್ಸಾಂಪಲ್ ಕೊಟ್ಟು ಹೇಳಿದ್ರು.
ಅದಾದ ನಂತರ ಇದೀಗ ಇವತ್ತು ಕೂಡ ಎಕ್ಸಾಂಪಲ್ ರೀತಿಯಲ್ಲಿ ಹೇಳಿದಂಥ ಮಾತನ್ನು ನೋಡಿದ್ರೆ, ಹೌದು, ಪರಮೇಶ್ವರ್ ಅವರು ದೊಡ್ಡ ನಾಯಕರು, ಲೀಡರು, ಹಾಗಾಗಿ ಸಹಾಯ ಕೇಳಿ ಬಂದಂಥ Ranya Rao ಅವರಿಗೆ ಹದಿನೈದು ಇಪ್ಪತ್ತು ಲಕ್ಷ ಕೊಟ್ಟಿರ್ಬೋದು ಎನ್ನುವಂಥ ಒಂದು ಸುಲಭದ ಮಾತಿದೆಯಲ್ಲ, ಅದು ಈಗ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ದೊಡ್ಡ ಕಂಟಕವನ್ನು ಉಂಟು ಮಾಡಿದೆ. ಯಾಕ್ ಯಾಕಂದ್ರೆ ನಲವತ್ತು ಲಕ್ಷ ಟ್ರಾನ್ಸ್ಫರ್ ಆಗಿದೆ ಅನ್ನೋದು ಇಡೀ ಹೇಳಬೇಕೇ ಹೊರತು, ಅಥವಾ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಬೇಕೆ ಹೊರತು, ಯಾರೋ ಒಬ್ಬರು ಮೂರನೆಯ ವ್ಯಕ್ತಿ ಬಂದು ಹೌದು ಕೊಟ್ಟಿದ್ದಾರೆ ಅಂದ್ರೆ ಅದು ಸಾರ್ವಜನಿಕ ಜೀವನದಲ್ಲಿ ದೊಡ್ಡ ಮುಜುಗರ ಆಗುತ್ತೆ. ಯಾಕಂದ್ರೆ ಇಡೀ ತನಿಖೆ ವೇಳೆಗೆ ನಲವತ್ತು ಲಕ್ಷ ರೂಪಾಯಿ ಕೊಟ್ಟ ಬಗ್ಗೆ ಬಿಲ್ ಎಲ್ಲೂ ಸಿಕ್ಕಿಲ್ಲ. ಅದು ಒಂದು ಬ್ರೇಕಿಂಗ್ ನ್ಯೂಸ್ ಆಗೇ ಇದೆ. ಅಂದ್ರೆ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಶಿಕ್ಷಣ ಸಂಸ್ಥೆಯಿಂದ ನಲವತ್ತು ಲಕ್ಷ ಹಣವನ್ನ ರನ್ಯಾ ಅಕೌಂಟಿಗೆ ಹೋಗಿದೆ ಎನ್ನುವ ಖಚಿತ ಮಾಹಿತಿ ಯಾವ ಮಾಧ್ಯಮಕ್ಕೂ ಸಿಕ್ಕಿಲ್ಲ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ಅದು ಅಷ್ಟಕ್ಕೆ ಮುಗಿದು ಹೋಗ್ತಿತ್ತು. ನಲವತ್ತು ಲಕ್ಷ ಕ್ರೆಡಿಟ್ ಬಿಲ್ ಪೇ ಆಗಿದೆ ಶಿಕ್ಷಣ ಸಂಸ್ಥೆಯಿಂದ ಎನ್ನುವಂಥ ವಿಷಯ ಅಷ್ಟಕ್ಕೆ ಮುಚ್ಚಿ ಹೋಗ್ತಿತ್ತು. ಆದರೆ ಯಾವಾಗ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಪರವಾಗಿ ವಹಿಸ್ಕೊಂಡು ಮಾತಾಡ ಮಾತಾಡಲು ಹೊರಟಂತ ಡಿ ಕೆ ಶಿವಕುಮಾರ್ ಅವರು ಹದಿನೈದು ಇಪ್ಪತ್ತು ಹದಿನೈದು ಇಪ್ಪತ್ತು ಲಕ್ಷ ರೂಪಾಯಿ ಕೊಟ್ಟಿರ್ಬೋದು, ನಾನು ಕೇಳಿದ್ದೇನೆ, ಹದಿನೈದು ಇಪ್ಪತ್ತು ಲಕ್ಷ ಹಣ ಅವ್ರಿಗೆ ಕೊಟ್ಟಿರ್ಬೋದು ಸಹಾಯವಾಗಿ ಎನ್ನುವಂಥ ಒಂದು ಮಾತಿದೆಯಲ್ಲ, ಅದು ಈಗ ಪೂರಕ ಎಂಬಂತೆ ಹೌದು ನಲವತ್ತು ಲಕ್ಷನೇ ಟ್ರಾನ್ಸ್ಫರ್ ಆಗಿದೆ ಎನ್ನುವುದು ಇದೀಗ ಖಚಿತವಾಗಿ ಸಿಕ್ಕಂತ ಮಾಹಿತಿಯಾಗಿದೆ. ಅದು ಯಾರಿಂದ? ಡಿ ಕೆ ಶಿವಕುಮಾರ್ ಅವರಿಂದ. ಇವೆಲ್ಲದರಿಂದ ಒಂದು ಮುಜುಗರಕ್ಕೆ ಒಳಗಾಗಿದ್ದು ಯಾರಂದ್ರೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು. ಹಾಗಾಗಿ ಡಿ ಕೆ ಶಿವಕುಮಾರ್ ಅವರು ಮುಂದೆ ಮಾತಾಡ್ಲಿಕ್ಕೆ ಹೋದಾಗ, ಇನ್ನು ಮುಂದೆ ಯಾವುದೇ ಒಂದು ಮಾತಾಡ್ಲಿಕ್ಕೆ ಹೋದಾಗ ಎಕ್ಸಾಂಪಲ್ ಕೊಟ್ಟು ಮಾತಾಡೋದನ್ನು ಬಿಟ್ಟು ಸಾರ್ವಜನಿಕ ಜೀವನದಲ್ಲಿರುವಂಥ ಒಬ್ಬ ರಾಜಕಾರಣಿ ಸ್ವಲ್ಪ ಸಮಾಧಾನದಿಂದ ಮಾತಾಡಿದ್ರೆ ಅದು ಪಕ್ಷಕ್ಕೂ ಮುಜುಗರವಾಗಲ್ಲ, ವೈಯಕ್ತಿಕ ಜೀವನದಲ್ಲೂ ಮುಜುಗರ ಆಗಲ್ಲ, ಜೊತೆಗೆ ಮತ್ತೊಬ್ಬ ರಾಜಕಾರಣಿಗೂ ಮುಜುಗರವಾಗಲ್ಲ ಅನ್ನೋದು ಇದೀಗ ಸಿಕ್ಕಂತ ಒಂದು ಸ್ಪಷ್ಟತೆಯಾಗಿದೆ. ಏನೇ ಆಗಲಿ, ಪರಮೇಶ್ವರ್ ಅವರ ಪರವಾಗಿ ಮಾತಾಡಲು ಹೋದಂತ ಡಿ ಕೆ ಶಿವಕುಮಾರ್ ಅವರು ಪರೋಕ್ಷವಾಗಿ ಪರಮೇಶ್ವರ್ ಅವರಿಗೆ ಸ್ವಲ್ಪ ಮುಜುಗರ ಉಂಟು ಮಾಡಿದಂತೂ ಸತ್ಯ. ಇದಾಗುತ್ತೆ ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.